ಎಲ್ಲ ದರ ಏರ್ಸಾಯಿತು ಇನ್ನು ಗಾಳಿ ಮೇಲೆ ಒಂದು ದರ ಏರಿಸ್ಬಿಟ್ರೆ ಗಾಳಿ ಮೇಲೆ ಈಗೆಲ್ಲಾದರೂ ದರ ಏರಿಕೆ ಆಗಿದೆ ಜನ ಕುಡಿಯೋ ಮೊದಲು ಬಂದ ತಕ್ಷಣವೇ ಲಿಕ್ಕರ್ ಬೆಲೆ ಜಾಸ್ತಿ ಮಾಡಿದ್ರು ಆಮೇಲೆ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು ಹೀಗೆ ಎಲ್ಲ ದರ ಕರೆಂಟ್ ಬಿಲ್ ಹೆಚ್ಚಳ ಮಾಡಿದ್ರು ಹೀಗೆ ಏರಿಸ್ತಾ ಇರಿಸ್ತಾ ಈಗ ನೀರಿಂದ ಏರ್ಸಿದ್ದಾರೆ ನೀರಿಂದನೂ ಏರ್ಸಿದ್ದಾರೆ ಇನ್ನು ಏರ್ಸ ಇನ್ನು ಉಳಿದಿರೋದೇನು ಗಾಳಿಗೆ ಒಂದು ಟ್ಯಾಕ್ಸ್ ಹಾಕ್ಬಿಟ್ರೆ ಇನ್ನು ಅಪ್ಪದಿಯವರು ಇವರು ಅಂತ ತೋರಿಸೋಕೆ ಇನ್ನೇನು ಬೇಕಾಗಿಲ್ಲ ಔರಂಗಜೇಬ್ ಜಜಿಯ ತಲೆಗಂಧ ಹಾಕಿದ್ನಂತೆ ಅವ್ರ ಅಪ್ಪದೇವ್ರ ಇವರು ಅಂತ ತೋರಿಸೋದಕ್ಕೆ ಸಾಧ್ಯ ಆಗುತ್ತೆ ಗಾಳಿಗೆ ಒಂದು ತೆರಿಗೆ ಹಾಕ್ಬಿಟ್ರೆ ಇನ್ನೇನು ಬಾಕಿ ಉಳಿಯೋದಿಲ್ಲ ಎಲ್ಲ ತೆರಿಗೆನೂ ಹಾಕ್ದಂಗೆ ಆಗುತ್ತೆ ಅವರಿಗೆ ಡಿ ಕೆ ಅವರೇ ಯಾರೇ ಜನ ವಿರೋಧಿಯಾಗಿ ಆಡಳಿತ ನಡೆಸಿದರೆ ಅವರಿಗೆ ಅವರ ಆಡಳಿತಕ್ಕೆ ಆಯಸ್ ಕಡಿಮೆ ಜನ ತೀರ್ಮಾನ ಮಾಡಿಬಿಡ್ತಾರೆ ಅಲ್ಲೇ ಮುಂದಿನ ಸರಿ ಬನ್ನಿ ನಿಮಗೆ ಬುದ್ಧಿ ಕಲಿಸ್ತೀವಿ ಅಂಥೇಳಿ ಈಗ ಕಾಂಗ್ರೆಸ್ ಬಗ್ಗೆನೂ ಹಂಗೇನೆ ಬನ್ನಿ ನಿಮಗೆ ಮುಂದಿನ ಸರಿ ಬುದ್ಧಿ ಕಲಿಸ್ತೀವಿ ಅಂತ ಜನ ಕಾಯ್ತಾಯಿದ್ದಾರೆ ಒಂದು ಒಂದು ಕಡೆ ಗ್ಯಾರಂಟಿ ಕೊಟ್ಟು ಇನ್ನೊಂದು ಕಡೆ ಎಲ್ಲರೂ ಜೋಬಿಗೂ ಪಿಕ್ ಪ್ಯಾಕೆಟು ಹೇಳಿನಲ್ಲ ಮುಂದ್ಗಡೆ ಕೀಸೆ ಕಿಸೆಗೆ ಇಟ್ಟು ಈ ಕಳ್ತನ ಮಾಡೋರು ಅಟೆನ್ಷನ್ ಡ್ರಾ ಮಾಡ್ತಾರಂತೆ ಅಟೆನ್ಷನ್ ಡ್ರಾ ಮಾಡಿ ಕೆಳಗೆ ಬೀಳಿಸಿ ಐದು ರೂಪಾಯಿ ಬೀಳಿಸಿ ಒಳಗೆ ಐನೂರು ರೂಪಾಯಿ ಹೊಡೆದು ಬಿಡ್ತಾರಂತೆ ಈಗ ಕಾಂಗ್ರೆಸ್ನವ್ರು ಮಾಡ್ತಿರೋದು ಅದೇನೇ ಐದು ರೂಪಾಯಿ ಬಿಡಿಸಿ ಏನು ನೋಡಿ ನೋಡಿ ಐದು ರೂಪಾಯಿ ಬಿತ್ತು ಐದು ರೂಪಾಯಿ ಬಿದ್ದಿದೆ ಅಂತ ತೋರಿಸಿ ಐನೂರು ರೂಪಾಯಿ ಹೊಡೆಯೋ ಕೆಲಸ ಮಾಡ್ತಿದ್ದಾರೆ ಈಗ ಹಂಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಹೊಡೆಯೋ ಕೆಲಸ ಮಾಡ್ತಿದ್ದಾರೆ ಅದೇ ಇವ್ರು ಕೆಲ ಮಾಡ್ತಿರೋ ಕೆಲಸ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ